ನಮಸ್ಕಾರ, ಪೆರಿಯಸ್ವಾಮಿ Chola ಮಾತಾಡೋದು. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ಇಲ್ಲಿ ಸು ಇಲ್ಲಿ ಪಾರ್ವತಿ ಪರಮೇಶ್ವರ ಪುತ್ತಿರ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ದೀನಿ. They Nandini ಲೇಔಟಲ್ಲಿ ದೇವಸ್ಥಾನ ಇದೆ. ಈ ದೇವಸ್ಥಾನ ನಮಸ್ಕಾರ ಮಾಡ್ಕೊಂಬರೋಣ ಬನ್ನಿ. ಮತ್ತು ಮಂಗಳವಾರ ದಿವಸ, ಎಲ್ಲ ಮಂಗಳವಾರ ದಿವಸನೂ ವಿಶೇಷ ಪೂಜೆಗಳು ನಡೀತದೆ. ಸ್ವಾತಿ ನಕ್ಷತ್ರ ದಿವಸನೂ ವಿಶೇಷ ಪೂಜೆ ಇದೆ ಇಲ್ಲಿ. ಈ ಥರ ವಿಡಿಯೋಗಳು ದೇವಸ್ಥಾನ ಬಗ್ಗೆ ತಿಳ್ಕೊಬೇಕಾದ್ರೆ ನನ್ನ ಸಪೋರ್ಟ್ ಮಾಡಿ, ನನ್ನ ಫಾಲೋಅಪ್ ಮಾಡಿ. ಪೆರಿಯಸ್ವಾಮಿ Chola ದೇವಸ್ಥಾನ ಬಗ್ಗೆ ಎಲ್ಲ ಡೀಟೇಲ್ ನಿಮ್ಗೆ ಹೇಳ್ತಾ ಇರ್ತೀನಿ. ನಮಸ್ಕಾರ.